ಸ್ನೇಹಿತರೆ, ಕಳೆದ ವಾರ ಶ್ಯಾಮ್ ಸುಂದರ್ ಹೆಗಡೆಯವರ ಮಿತ್ರ ದೇವರಾಜ್ ಅವರ ಸಂತೋಷ್ ಫಾರ್ಮ್ ಆ್ಯಂಡ್ ನರ್ಸರಿಗೆ ಭೇಟಿ ಇತ್ತ ವಿಡಿಯೋವನ್ನು ತಾವು ನೋಡಿದ್ದೀರಿ. ಬೆಂಗಳೂರಿನ ದೊಡ್ಡ ಆಲಮರದ ಸಮೀಪವಿರುವ ಪುನುಗುಮಾರನಹಳ್ಳಿಯ ಈ ನರ್ಸರಿಗೆ ಹೋಗುವಾಗ ದಾರಿ ಮಧ್ಯೆ ಸುಂದರವಾದ ದೃಶ್ಯಗಳನ್ನು ನೋಡುತ್ತಾ ಸಾಗಿದೆವು. ಹಾಗೆಯೇ ದಾರಿ ಮಧ್ಯೆ ದೇವರ ಕಲಶವನ್ನು ಹೊತ್ತು ಸಾಗುತ್ತಿರುವ ಪುಣ್ಯ ಕ್ಷಣವನ್ನು ನೋಡುವ ಭಾಗ್ಯವೂ ಒದಗಿ ಬಂತು. ಇದಕ್ಕೆ ಏನೆಂದು ಕರೆಯುತ್ತಾರೆ ಅಂತ ಸರಿಯಾದ ಮಾಹಿತಿ ಇಲ್ಲ.
ಹ್ಮ್, ಆಸ್ತಾ ಮಾಡ್ತಾವ. ಹ್ಮ್.
ನಿಮಗೇನಾದರೂ ಗೊತ್ತಿದ್ದರೆ ಇದರ ಬಗ್ಗೆ ಮಾಹಿತಿಯನ್ನು ಹಂಚಿಕೊಳ್ಳಿ.
ನಾವು ಗೃಹ ಪ್ರವೇಶ ಎಲ್ಲ ಹೋಗಿದ್ರಲ್ಲ, ಹಂಗಾಗಿ ನಿಮ್ಗೆ ಯಾವತ್ತು ಬಂದು ಹೇಳಿ.
ಹೊರನಾಡ ಹೊಡಿ ಮುಂದೆ ಕುತ್ಕೊಳ್ಳಿಕ್ಕೆ ಕಲಶ.
ನೋಡೋದೆ ನೋಡಿ, ಎಲ್ಲದಕ್ಕೂ ಮಳೆ ಬಂದ. ಬೆಂಗಳೂರಿನಲ್ಲಿ ಈಗ ಹೇಳ್ದೆ, ನಮ್ಮ ಮನೆಯಿಂದ ಈಗ ನಾವು ಒಂದು ಹದಿನಾಲ್ಕು ಕಿಲೋಮೀಟರ್ ಬಂದು ಅಷ್ಟೇ ನಮ್ಮ ಮನೆಯಿಂದ. ನಾನೇ ಎಲ್ಲ ನೋಡ್ಕೊಂಬಿಡಿ ಅವ್ರು ಚಂದ ಮಾಡಿ.
ಅವ್ರ ಮೊಮ್ಮಗಳದ್ದು ಪರಿಚಯ ಮಾಡ್ಕೊಡ್ಬೇಡಿ.
ಇವರು ಆಪ್ತ ನೆಂಟ್ರೆ, ಫ್ಯಾಮಿಲಿ ಫ್ರೆಂಡ್.
ಮೊಮ್ಮಗಳು
ಹಂಗಾರೆ ನಾವೆಲ್ಲ ನೆಂಟ್ರಾಗ್ಬಿಟ್ವಿ ಈಗ ನಾವು
ಈಗ ನೀವು ನೀವು ನೆಂಟ್ರಾಗ್ಬಿಟ್ರೆ ಈಗ ಏನ್ ಗೊತ್ತಾ, ಅವ್ರು ಮಾವಿನ ಕಾಡು ಕಂಬಂದು ನಮ್ಮ ಹತ್ರ ನೆಂಟಾದ್ರು.
ಸಂಬಂಧ ಬೆಳೆದೈತಿ ಈಗ.
ಯಾರೋ ಮಾವಿನ ಕಾಡು ದೇವರ ತೋಟಕ್ಕೆ ಹೋಗ್ರಿ ಅಂದ್ರು.
ಬಾ ಪುಟ್ಟ, ನೀನು ಬಾ.
ಅವಾಗಿಂದ ಇವಲ್ವರೆಗೂ ಒಂದು ಐದು ಆರು ವರ್ಷನೇ ಆಗೋಯ್ತು. ನಾವು ಆರು ವರ್ಷ ನಮ್ಮನೆ ಫ್ಯಾಮಿಲಿ ಇದ್ದಂಗೆ. ಏನು ಫಂಕ್ಷನ್ ಆದ್ರೂ ಬರಬೇಕು, ನಮ್ಮನೇಲಿ ಇರಬೇಕು, ಸಾಯಂಕಾಲದವರೆಗೂ ಎಲ್ಲ ಹೋಗ್ಬೇಕು, ಆ ರೀತಿ.
ಅಲ್ಲ, ನಿಮ್ ಸುದ್ದಿ ಎಲ್ಲರಿಗೂ ಗೊತ್ತು. ದೇವರಾಜ್ ಅಂತಂದ್ರೆ ಎಲ್ಲರಿಗೂ ಗೊತ್ತಾಗ್ತದೆ. ಪ್ರತಿಯೊಂದು ಲೇಖನದಲ್ಲೂ ನಿಮ್ಮ ಹೆಸರು ಇರುತ್ತೆ, ದೇವರಾಜ್ ಅಂತ ಹೆಸರು ಇರುತ್ತೆ ಇಲ್ಲಿ.
ಇಲ್ಲಿ ನೀವು ಅಲ್ಲಿ ತಾವರೆಕೆರೆ ದೇವಮಾತಳ್ಳಿ ಹೋಗಿದ್ರಲ್ಲ ಹೋದ್ ಸಾರಿ, ಇದ್ರೆ ಯಾರು ಹೋಗಿದ್ರ?
ಹೌದು ಹೌದು.
ಅದೊಂದು ಬಾಮೈದನ್ ತೋಟ ಗಿಡ ಕಿತ್ರಲ್ಲ, ಅದನ್ನ ಬಾಮೈದನ್ ನಾನೇ ಗಿಡ ಹಾಕ್ಸಿದೆ ಅದನ್ನ. ಅಲ್ಲಿ ಗಿಡ ಹಾಕ್ಸಿ ಬೆಳೆಸಿ ಎಲ್ಲ ಮಾಡಿದ್ದೆ.
ಇನ್ನೊಂದು ಹತ್ತು ವರ್ಷಕ್ಕೆ ಶ್ಯಾಮ್ ಸುಂದರ್ ಅವ್ರದ್ದು ಆಗತ್ತಂತೆ, ಅವರ ಹೆಲ್ಪ್ ಮಾಡ್ತೀನಿ ಹೇಳಿದ್ದಾರೆ. ನೋಡಿ, ಮೈತ್ರಿ ವಿಡಿಯೋ ಮಾಡಿಕೊಂಡು ತನ್ ಹಾಕ್ತಾ ಇದ್ದಾರೆ.
ಇಲ್ಲೇ ತಗ, ಇಲ್ಲೇ ತಗ, ಇಲ್ಲಿ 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 ತಗ, ಇಲ್ಲಿ ತಗ, ಇಲ್ಲಿ ತಗ, ಇಲ್ಲಿ ತಗ, ಇಲ್ಲಿ ತಗ, ಇಲ್ಲಿ ತಗ.
ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಝಾನ್ಸಿ ಅಕ್ಕನೂ ವಿಡಿಯೋ ಮಾಡ್ತಾ ಇದ್ದಾರೆ.
ಬಾ, ಹಿಂಗೆ ಬಾ, ಬತ್ತು ಬಾ, ಬತ್ತು ಬಾ.
ಡಬಲ್ ವಿಡಿಯೋ ಆಗ್ತಾ ಇದೆ ಇವತ್ತು.
ಆದ್ರೆ ಒಂದೊಂದು ಮೊಬೈಲಲ್ಲಿ ಬೇರೆ ರೀತಿ ಕಾಣಿಸುತ್ತೆ, ಒಂದೊಂದು ಮೊಬೈಲಲ್ಲಿ ಬೇರೆ ರೀತಿ ಕಾಣಿಸೋದು ಬಣ್ಣ.
ಅಂತ ಬೇರೆ ರೀತಿ ಕಾಣಿಸುತ್ತೆ.
ನೋಡಿ, ಮಾವಿನಕಾಯಿ ಕೊಯ್ತಾ ಇದ್ದಾನೆ ನೋಡಿ. ಪ್ರೀತಿಯಿಂದ ತಾಜಾ ತಾಜಾ ನುಗ್ಗೆ ಸೊಪ್ಪನ್ನ ಇವ್ರು ಕೊಡ್ತಾ ಇದ್ದಾರೆ.
ಇಂತಹ ನಿಷ್ಕಲ್ಮಶ ಪ್ರೀತಿಯನ್ನು ನೀಡಿದ ಈ ದೇವರಾಜ್ ಅವರ ಮನೆಗೂ ಆಹ್ವಾನಿಸಿ ನಮಗೆಲ್ಲ ತಂಪಾದ ಲಿಂಬು ಶರ್ಬತ್ತನ್ನು ಮಾಡಿಕೊಟ್ಟರು. ಲಿಂಬು ಲಿಂಬು
ತಣ್ಣಗೆ ಜ್ಯೂಸ್ ಕುಡೀರಿ ಬನ್ನಿ.
ನೋಡಿ, ನಮಗಾಗಿ ಜ್ಯೂಸನ್ನು ತರ್ತಾ ಇದ್ದಾರೆ.
ಹಾ,
ಮಾತಾಡೋದು ಕಡಿಮೆ ಆದರೂ ಪ್ರೀತಿಯಿಂದ ಕೊಡ್ತಾ ಇದ್ದಾರೆ.
ಜ್ಯೂಸ್ ಮಾಡಿದ ಹುಡುಗಿ ಇವಳೆ.
ಹೌದು,
ಹ್ಮ್, ಇದೇ ಇದೇ ಹುಡುಗಿ ಮಾಡಿ.
ಯಾವ್ದ್ರ ಜ್ಯೂಸ್ ಇದು?
ಯಾವ್ದು?
ಲಿಂಬೆಹಣ್ಣು ಜ್ಯೂಸಾ? ನಿಮ್ಮ ಮನೆಯಲ್ಲೇ ಅದು ಲಿಂಬೆಹಣ್ಣ? ಏನೇನು ಹಾಕ್ತಾರೆ ಜ್ಯೂಸಿಗೆ?
Thank you.
ಮೆಣಸಿನ ಪುಡಿ ಹಾಕ್ತಾರಾ? ಮೆಣಸಿನ ಪುಡಿ ಹಾಕ್ತಾರಾ? ಏನು ಹಾಕ್ತಾರೆ?
ಜ್ಯೂಸ್ ಕುಡಿತಾ ಇದ್ದಾರೆ.
ಸಕ್ಕರೆ, ಉಪ್ಪು.
ಝಾನ್ಸಿ ಅಕ್ಕ ವಿಡಿಯೋ ಮಾಡ್ತಾ ಇದ್ದಾರೆ.
ಉಪ್ಪು ಹಾಕೋಲ್ವಾ? ನಾವು ಹಾಕ್ತೀವಿ. ಸಕ್ಕರೆ, ಲಿಂಬು, ನೀರು. ನೀರು ಬೇಕಲ್ವಾ? ಎಲ್ರಿಗೂ ಮ್ಯಾಂಗೋ ಪಿಕ್ಕಿ ಬಂದಿದೆ, ಹೇಗನ್ನಿಸ್ತು? ಮ್ಯಾಂಗೋ ಪಿಕ್ಕಿ ಬಂದಿದೆ, ಹೇಗನ್ನಿಸ್ತು? ಹಾಂ, ಸೂಪರ್ ಆಯ್ತಾ? ಎಲ್ಲರಿಗೂ ಖುಷಿಯಾಗಿದೆ ನೋಡಿ. ಮ್ಯಾಂಗೋ ಪಿಕ್ಕಿನ ಜೊತೆಗೆ ತಂಪು ತಂಪಾದ ಲಿಂಬೆಹಣ್ಣು ಪಾನೀಯವನ್ನು ಕುಡಿತಾ ಇದ್ದಾರೆ. ಇಲ್ಲ ಇಲ್ಲ, ಬಂದಿಲ್ಲ ಬಂದಿಲ್ಲ.
ನೀರು ಕುಡ್ಕೊಂಡು ಮತ್ತೆ ಈ
ನಾವೆಲ್ಲ ಬಂದಿದ್ದು ಇವರ ತೋಟದಲ್ಲಿ ಬೆಳೆದ ಸಾವಯವ ಮಾವಿನಕಾಯಿಯನ್ನು ಕೊಳ್ಳಲು ಅಂತ ಆದರೂ ಇವರ ಪ್ರೀತಿಗೆ ಮನಸೋತೆವು. ಹಾಗೆ ಇವರ ಮನೆಗೆ ಬರುವಾಗ ಅಪರಿಚಿತರ ಮನೆಗೆ ಬಂದರೂ ಪರಿಚಿತರಂತೆ ಪ್ರೀತಿಯಿಂದ ಹರಟೆ ಹೊಡೆಯುತ್ತಾ ಸುಮಧುರ ಗಾಯನವನ್ನು ಕೇಳುತ್ತಾ ಸಮಯ ಕಳೆದಿದ್ದೇ ಗೊತ್ತಾಗಿಲ್ಲ. ಇಂಥ ಇಂಥ ಪ್ರೀತಿಯಿಂದ ನಮಗೆ
ಅಖಿಲ ಮತ್ತು ಅವರ ಅತ್ತೆಯವರು ಪಪ್ಪಾಯ ಕೊರಿತಾ ಇದ್ದಾರೆ ನಮಗೋಸ್ಕರ. ಎಷ್ಟೊಂದು ಆತ್ಮೀಯತೆ ತೋರಿಸಿದ್ರು, ತುಂಬಾ ನಮಗೆ
ಬಂದಿದ್ದ ಮಾವಿನ ತೋಪಿಗೆ ಸಿಗ್ತಾ ಇರೋದು ನಮಗೆ ಪಪ್ಪಾಯಿನೂ ಸಿಗ್ತಾ ಇದೆ ನೋಡಿ.
ಆತ್ಮೀಯವಾಗಿ ನೋಡ್ಕೊಂಡ್ರು. ತುಂಬಾ ಧನ್ಯವಾದಗಳು ಅವರಿಗೆ.
ಇಂಥ ಪ್ರೀತಿ ನಮಗೆ ಎಲ್ಲೂ ಹಣ ಕೊಟ್ಟರೂ ಸಿಗೋಲ್ಲ, ನಿಮ್ಮಂಥವ್ರ ಪ್ರೀತಿ.
ಫಸ್ಟ್ ಅದಕ್ಕೆ ಹೇಳಿ, ಸ್ಯಾಮ್ಸಂಗ್ ಹೆಗ್ಡೆ ಅವ್ರಿಗೆ ಕೇಳಿ, ಅಮ್ಮ ಅವ್ರು ಹೇಳ್ತಾರೆ.
ಅದೇ ಅಲ್ಲ, ಅವ್ರು ಹಾಕ್ತಾ ಇರ್ತಿದ್ರು, ನಾವು ಪ್ರತ್ಯಕ್ಷ ನೋಡಿದ್ವಲ್ಲ, ತುಂಬ ಖುಷಿ ಆಗ್ತಾ ಇದೆ.
ಐದಾರು ವರ್ಷ ಆಯ್ತು.
ಮರೆಯು ಮರಿದುಂಬಿಯು ಪೊರೆವ ತೊಡಿಲಾಗಿ ಹೇಗೆ ತಾಯ್ತನ. ಏಳ್ನೂರು ಎಂಟ್ನೂರು ಅಡಿಗೆಲ್ಲ ನೀರು ಬರಂಗಿಲ್ಲ ಅಲ್ಲಿ.
ಇಲ್ಲಿ ಇಂಗು ತೊಟ್ಟಿ ಮಾಡಿದ್ರಲ್ಲ ಅದು.
ಎಷ್ಟು ಬೋರ್ ಇದು ಮಾಡಿದ್ದೀರಾ? ಒಂದ್ ಎಂಟು ಬೋರ್ ಹಾಕಿದ್ವಿ, ಅದ್ರಲ್ಲಿ ಒಂದು ಕ್ಲಿಕ್ ಆಗಿ ಸಾವಿರದ ನೂರು ಅಡಿ ಅಲ್ಲಿ ಒಂದು ಪಾಂಡ್ ಮಾಡಿದೀವಿ. ಇದೆ ಅಲ್ವಾ? ಕಬ್ಬು ತಗೊಳ್ಳಿ, ಕಬ್ಬಿದೆ ಚಂದ ಉಂಟು.
ಹ್ಞೂ, ಅದೇ ಕಬ್ಬು, ಅದೇ ಅದು ಇದು ತುಂಬ ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ, ದಪ್ಪ ದಪ್ಪ ಬೇರೆ ಇದೆ
ಏ ಇಲ್ಲ ಬೇಡದನ ಗ್ರೂಪ್ ಫೋಟೋ.
ಕಬ್ಬಿಂದು. ಕಬ್ಬಿಂದು ನೀವು.
ಇದೆಷ್ಟನ?
ಹೀಗೆ ಸಂತೋಷ್ ಫಾರ್ಮ್ ಆ್ಯಂಡ್ ನರ್ಸರಿಯಲ್ಲಿ ನಾವೆಲ್ಲ ಕಳೆದ ಕ್ಷಣಗಳು ಖುಷಿಯನ್ನು ಕೊಟ್ಟುದಲ್ಲದೆ ಇಲ್ಲಿಯ ನರ್ಸರಿಯಲ್ಲಿ ತಮಗೆ ಬೇಕಾದ ಗಿಡಗಳನ್ನು ಕೊಂಡುಕೊಂಡರು. ನಿಮಗೂ ಈ ರೀತಿಯಾದ ಸುಂದರವಾದ ಹೂವಿನ ಗಿಡ, ಇತ್ ಅಲಂಕಾರಿಕ ಸಸ್ಯಗಳು ಇತ್ಯಾದಿಗಳು ಬೇಕಾದಲ್ಲಿ ನಾನಿಲ್ಲಿ ಕೊಟ್ಟಿರುವ ನಂಬರ್ಗೆ ಸಂಪರ್ಕಿಸಿ ಭೇಟಿ ಇತ್ತು ಹೋಲ್ಸೇಲ್ ಮತ್ತು ರಿಟೇಲ್ ದರಗಳಲ್ಲಿ ಈ ಗಿಡಗಳನ್ನು ಕೊಂಡುಕೊಳ್ಳಬಹುದು. ಇಲ್ಲಿಗೆ ಬಂದು ನೋಡಿದಾಗಂತೂ ತುಂಬ ಖುಷಿಯನ್ನು ಕೊಡುತ್ತೆ. ಹಲ ಬಣ್ಣ ಬಣ್ಣದ ಹೂವಿನ ಗಿಡಗಳು, ಅಲಂಕಾರಿಕ ಸಸ್ಯಗಳು ಮನಸೆಳೆಯುತ್ತವೆ. ಹಲವಾರು ರೀತಿಯ ಸೇವಂತಿಗೆ, ದಾಸವಾಳ, ಗುಲಾಬಿ, ಡೇರೆ ಹೀಗೆ ಹಲವಾರು ಸಸ್ಯಗಳ ಸಸ್ಯರಾಶಿಯೇ ಇಲ್ಲಿವೆ. ಕೆಲವನ್ನ ನೀವಿಲ್ಲಿ ಫೋಟೋದಲ್ಲಿ ನೋಡುವಾಗ ನೋಡೋಕ್ಕೆ ಸಿಗುತ್ತೆ. ಪ್ರತ್ಯಕ್ಷವಾಗಿ ನೋಡಿದವಾಗ ಇಲ್ಲಿರುವ ಸಾವಿರಾರು ಗಿಡಗಳ ಮಾಹಿತಿಯೂ ನಿಮಗೆ ಲಭ್ಯವಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ಮಾವಿನಕಾಯಿಯ ಬಗ್ಗಿನ ವಿಡಿಯೋವನ್ನು ಹಂಚಿಕೊಳ್ತೀನಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.